ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಅನು. ಸೊ ಇವತ್ತಿನ ಲಾಗ್ ಬಂದು ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅರೌಂಡ್ ಒಂದು 6:30 ಆಗಿದೆ. ಈ ಲಾಗ್ನ ನೋಡೋಕ್ಕಿಂತ ಮುಂಚೆ ಯಾರೇನು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment and miss ಮಾಡದೆ ಎಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡದನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತಿನ ಡಿನ್ನರ್ ಅಥವಾ ಊಟದ ಪ್ಲ್ಯಾನ್ ಬಂದು ನಾನ್ ವೆಜ್ ಏನಾದರೂ ಮಾಡೋಣ ಅಂತ ಇತ್ತು. ಸೊ ಚಿಕನ್ ತೊಗೊಂಬ ಅಂತ ಹೇಳಿದ್ದೆ ಅಭಿಗೆ. ಚಿಕನ್ ತೊಗೊಂಡು ಬರೋ ಅಷ್ಟರಲ್ಲಿ ಟೈಮ್ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು ಆ ಒಂದು ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾಳೆ ಬೆಳಿಗ್ಗೆ ಏನು ಟಿಫನ್ ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು, ಸೊ ಬೆಳಿಗ್ಗೆ ಫ್ರೈಡ್ ರೈಸ್ ಮಾಡೋಣ, ಎಗ್ ಫ್ರೈಡ್ ರೈಸ್ ಅಂತ ಹೇಳಿಬಿಟ್ಟು ವೆಜಿಟೇಬಲ್ಸ್ನ ಕಟ್ ಮಾಡ್ತಾಯಿದ್ದೀನಿ. So plain egg fried rice ಚೆನ್ನಾಗಿರಲ್ಲ, ಹಾಗಾಗಿ ಸ್ವಲ್ಪ ವೆಜಿಟೇಬಲ್ಸ್ನು ಆ್ಯಡ್ ಮಾಡಿ ವೆಜ್ ಫ್ರೈಡ್ ರೈಸ್ ಥರನೇ ಮಾಡಿಬಿಟ್ಟು ಅದಕ್ಕೆ ಎಗ್ ಆ್ಯಡ್ ಮಾಡೋಣ, ಮೊಟ್ಟೆ ಆ್ಯಡ್ ಮಾಡೋಣ ಅಂತ ಹೇಳಿಬಿಟ್ಟು ಕ್ಯಾರೆಟು, ಬೀನ್ಸು ಮತ್ತು ಎಲೆಕೋಸು, ಕ್ಯಾಪ್ಸಿಕಮ್ಮು ಇದನ್ನೆಲ್ಲ ಕಟ್ ಮಾಡಿ ಎತ್ತಿಟ್ಕೊತೀನಿ. ಸೊ that ಬೆಳಿಗ್ಗೆ ಎದ್ದಿದ ತಕ್ಷಣ ಆರಾಮಾಗಿ ಟೆನ್ಷನ್ ಫ್ರೀಯಾಗಿ ಟಿಫನ್ ಮಾಡ್ಬೋದು ಅಂತ ಹೇಳಿಬಿಟ್ಟು. ಎಲ್ಲ ತರಕಾರಿಗಳನ್ನು ಕಟ್ ಮಾಡೋಕ್ಕಿಂತ ಮುಂಚೆ ವಾಶ್ ಮಾಡಿಕೊಂಡ್ರೆ ಇದು ಒಂದು ತರಕಾರಿ ಮಾತ್ರ ತೊಳೆದಾದ್ಮೇಲೆ ವಾಶ್ ಮಾಡಬೇಕು, ಯಾಕಂದರೆ ಅದ್ರಲ್ಲಿ ಸಿಕ್ಕಾಪಟ್ಟೆ ಹುಳ ಇರತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರು, ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಅಂತ ಬಿಡ್ತೀನಿ, ಆಯಿತಾ. ಸೊ ಅದೆಲ್ಲ ನೀಟಾಗಿ ನೆಂದಾದಮೇಲೆ ಇನ್ನೊಂದು ಸಲ ವಾಶ್ ಮಾಡಿಕೊಂಡು ನೀರೆಲ್ಲ ಸೋರಿಸ್ಬಿಟ್ಟು ಅಥವಾ ಡ್ರೈ ಮಾಡಿಬಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊತೀನಿ. ಸೊ ಅದನ್ನೇ ನೆನೆಯೋಷ್ಟರಲ್ಲಿ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು. ನಾನಂತೂ ಹೊರಗಡೆ ಅಂತೂ ತರಿಸಲ್ಲ, ನಂಗೆ ಅದೇನೋ ಆ ಸ್ಮೆಲ್ಲು ಇಷ್ಟ ಆಗಲ್ಲ ಆ್ಯಂಡ್ ಮೀನ್ವಲ್ ನಂಗೆ ಟೇಸ್ಟ್ ಕೂಡ ಇಷ್ಟ ಆಗಲ್ಲ, ಒಂಥರ ಅನಿಸುತ್ತೆ. ಏನು ಹಾಕಿರ್ತಾರೆ ಅದಕ್ಕೆ ಅಂತ ಗೊತ್ತಿಲ್ಲ, ಬಟ್ ಆ್ಯಬ್ಸಲ್ಯೂಟಾಗಿ ಹೇಳ್ತೀನಿ, ಅದ್ರಲ್ಲಿ ಶುಂಠಿ ಬೆಳ್ಳುಳ್ಳಿ ಅಂತೂ ಇರಲ್ಲ, ಏನೋ ಬೇರೆ ಏನೋ ಇರುತ್ತೋ ಅಥವಾ ಗಲೀಜು ಶುಂಠಿ ಬೆಳ್ಳುಳ್ಳಿ ಹಾಕಿರ್ತಾರೋ ಗೊತ್ತಿಲ್ಲ. ನನಗಂತೂ ಅದ್ರ ಟೇಸ್ಟು, ಅದ್ರ ಸ್ಮೆಲ್ಲು ಏನೂ ಇಷ್ಟ ಆಗಲ್ಲ ಆ್ಯಂಡ್ ಆ ಥಿಕ್ನೆಸ್ ಕೂಡ ಇಷ್ಟ ಆಗಲ್ಲ. ಸೊ ಹಾಗಾಗಿ ಏನು ಮಾಡ್ತೀನಿ ಅಂದರೆ ಮನೇಲೇ ಮಾಡ್ಕೊತೀನಿ ಯಾವಾಗ್ಲೂ. ಸೊ ಅದಕ್ಕೆ ಅಂತ ಹೇಳಿಬಿಟ್ಟು ಪ್ರಾಪರ್ ಕನ್ಸಿಸ್ಟೆನ್ಸಿ ಅಥವಾ ಪ್ರಾಪರ್ ಮೆಜರ್ಮೆಂಟ್ ಹೆಂಗಿರ್ಬೇಕಂತ ಅಂದರೆ, ಕನ್ಸಿಸ್ಟೆನ್ಸಿ ಬಂದು ಈ ಕಡೆ ಪೂರ ತಿಕ್ಕಾಗೂ ಇರಬಾರ್ದು, ಪೂರಾ ಫ್ಲೋಯಿ ಕನ್ಸಿಸ್ಟೆನ್ಸಿಯಲ್ಲಿರಬಾರ್ದು. ಆ್ಯಂಡ್ ನಾನು ಈ ರೇಷಿಯೋ ಹೆಂಗೆ ತೊಗೊತೀನಿ ಅಂದರೆ 1:2, ಅಂದರೆ ಒಂದು ಕಪ್ಪಷ್ಟು ಶುಂಠಿ ತೊಗೊಂಡ್ರೆ 2 ಕಪ್ಪಷ್ಟು ಬೆಳ್ಳುಳ್ಳಿ ಹಾಕ್ಕೊತೀನಿ. ಸೊ the taste balance ಆಗುತ್ತೆ ಅಂತ ಹೇಳ್ಬಿಟ್ಟು 1:1 ಅಥವಾ 1 ಕಪ್ ಆಫ್ 1 ಕಪ್ ಹಾಕ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಇರಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಮಾಡ್ಕೊತೀನಿ. ಆ್ಯಂಡ್ ಪೇಸ್ಟ್ ಮಾಡುವಾಗ್ಲೂ ಅಷ್ಟೇ, ಕೆಲವೊಬ್ಬರು ಆಯಿಲ್ ಹಾಕ್ತಾರೆ, ಒಂದು ಸ್ವಲ್ಪ ಅರಿಶಿನ ಪುಡಿ, ಅದಾದಮೇಲೆ ಕೆಲವೊಬ್ಬರು ಉಪ್ಪು ಹಾಕ್ತಾರೆ, ಇನ್ನು ಕೆಲವೊಬ್ಬರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾರೆ. ಅಂದರೆ ಪ್ರಿಸರ್ವೇಟಿವ್ ಥರ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಾನು ಇವತ್ತು ಸದ್ಯಕ್ಕೇನು ಹಾಕ್ತಾಯಿಲ್ಲ. ನಾನು ಯೂಶ್ವಲಿ ಮಾಡುವಾಗ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಹಸಿಮೆಣ್ಸಿನ್ಕಾಯಿ ಜೊತೆಗೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊತೀನಿ. ಸೊ that preservative ಆಗಿ ಆ್ಯಕ್ಟ್ ಮಾಡೋದ್ರಿಂದ ಅರಿಶಿನ ಮತ್ತು ಅರಿಶಿನ ಮಾಡುತ್ತೆ ಆ್ಯಕ್ಚುಲಿ. ಸೊ ನಮಗೆ ಬೇಗ ಹಾಳಾಗಲ್ಲ ಫ್ರಿಜ್ಜಲ್ಲಿ ಇಟ್ಟರು ಅಂತ ಹೇಳ್ಬಿಟ್ಟು ಅರೌಂಡ್ ನಾನು ಈ ಥರ ಮಾಡಿದಾಗ 1ರಿಂದ 1.5 ತಿಂಗಳು ಮೇಲೆ ಯೂಸ್ ಮಾಡ್ತೀನಿ. ಸ್ಮೆಲ್ ಆಗಲಿ ಅಥವಾ ಏನೋ ಕಲರ್ ಚೇಂಜ್ ಆಗಿಬಿಟ್ಟಿದೆ, ಸ್ಮೆಲ್ ಚೇಂಜ್ ಆಗಿಬಿಟ್ಟಿದೆ, ಆ ಥರ ಎಲ್ಲ ಏನೂ ಇಲ್ಲ. ತುಂಬ ಟೇಸ್ಟಿ ಆ್ಯಂಡ್ ಸಖತ್ ಸ್ಮೆಲ್ಲಿ ಆಗಿರುತ್ತೆ, ಅಂದರೆ ಸ್ಮೆಲ್ ಚೆನ್ನಾಗಿರುತ್ತೆ, ಫ್ರ್ಯಾಗ್ನೆನ್ಸ್ ಕೂಡ. ಸೊ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ಅದಾದಮೇಲೆ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು, ಆದರೆ ನನ್ನ ಹಸ್ಬೆಂಡ್ ಇನ್ನೂ ಚಿಕನ್ ತೊಗೊಬಂದಿರಲ್ಲ. ಸೊ ಹಾಗಾಗಿ ಸ್ವಲ್ಪ ಪಲ್ಯ ಇತ್ತ ತಿನ್ನೋಣ ಅಂತ ಹೇಳಿಬಿಟ್ಟು ನಾನು ಬುಜ್ಜಿ ಇಬ್ಬರು ಕೂತ್ಕೊಂಡು ತಿಂತಾಯಿದ್ವಿ. ಒಂದು 8 ಅಷ್ಟರಲ್ಲಿ ಅಡುಗೆ ಆಗಿಬಿಟ್ರೆ ಒಂದು 9, 9:30 ಅಷ್ಟರಲ್ಲಿ ಆರಾಮಾಗಿ ಮಲ್ಕೊಂಬಿಡ್ಬೋದು. ಇಲ್ಲ ಅಂದರೆ ಒಂದು ಸಲ ಏನಾದರೂ ಲೇಟಾಗಿ ನಿದ್ದೆ ಬಂತು ಅಂದರೆ ಒಂದು ವಾರ ಅದೇ ಕಂಟಿನ್ಯೂ ಆಗುತ್ತೆ ಆ್ಯಂಡ್ ಹೋಲ್ ನೈಟ್ ನಿದ್ದೆ ಬರೋಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಅಡುಗೆ ಮಾಡಿ ಬೇಗನೆ ಮಲ್ಕೊಳ್ಳೋ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಇವತ್ತು ಅಡುಗೆ ಮಾಡೋದು ಲೇಟ್ ಆಗಿರೋದ್ರಿಂದ ಹಿಂಗಾಯಿತು. ಸೊ ಫೈನಲಿ ಎಲ್ಲ ಕಟ್ ಮಾಡಿ ಎತ್ತಿಟ್ಟಿದ್ದೆ ಅಲ್ಲ, ಅದನ್ನೆಲ್ಲ ನೀಟಾಗಿ ನೀರೆಲ್ಲ ಶೋಧಿಸ್ಬಿಟ್ಟು ಇವಾಗ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಚಿಕನ್ ತೊಗೊಬಂದ, ಬಟ್ ಮಾಡೋಕ್ಕಾಗಿಲ್ಲ. ಸೊ ಸ್ವಲ್ಪ ಗ್ರೇವಿ ಇತ್ತು ಫ್ರಿಜ್ಜಿನಲ್ಲಿ, ಅದಕ್ಕೆ ರೈಸ್ ಮಾಡಿಕೊಂಡು ಬೇಗ ಬೇಗ ತಿಂದ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತಿಂತಾಯಿದ್ದೀನಿ. ಆ್ಯಂಡ್ ಅವಳಿಗೂ ಕೂಡ ಪ್ಲೇಟ್ಗೆ ಹಾಕ್ಕೊಡ್ತೀನಿ. ಮುಂಚೆ ಥರ ತಿನ್ಸೋದು ಆ ಥರ ಎಲ್ಲ ಏನೂ ಇಲ್ಲ. ಅವಳ ಕೈಲಿ ಎಷ್ಟಾಗುತ್ತೋ ಅಷ್ಟು ತಿನ್ನಲಿ ಅಂತ ಹೇಳಿಬಿಟ್ಟು ಅವಳಿಗೆ ಹಾಕ್ಕೊಟ್ಬಿಡ್ತೀನಿ. ಮೀನ್ವೈಲ್ ನಮ್ಮ ಜೊತೆ ಅವಳು ತಿನ್ಕೊತಾಳೆ ಅಂತ ಹೇಳಿ ಊಟ ಮಾಡಿ ಮಲ್ಕೊಂಡಿದ್ದಾಯಿತು. ಸೊ ಈ ವ್ಲಾಗ್ನ ನೆಕ್ಸ್ಟ್ ಮಾರ್ನಿಂಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಗುಡ್ ಮಾರ್ನಿಂಗ್. ಬೆಳಗ್ಗೆ ಎದ್ದಿದ ತಕ್ಷಣವೇ direct from room to kitchen. ನಾನು ರೂಮ್ ಮುಂದೆನೇ ಕಿಚನ್ ಇರೋದ್ರಿಂದ ಬೇರೆ ಎಲ್ಲೂ ಹೋಗಲ್ಲ. ಹಂಗೆ ಸೈಡಲ್ಲಿ ಇಣುಕ್ಬಿಟ್ಟು ದೇವ್ರ ಮನೆಯಲ್ಲಿ ದೇವ್ರ ಫೋಟೋ ನೋಡಿಬಿಟ್ಟು ಡೈರೆಕ್ಟ್ ಕಿಚನಲ್ಲಿ ಇರ್ತೀನಿ. ಹಾಲು ಬಿಸಿ ಮಾಡಿ ಕಾಫಿ ಮತ್ತು ಕಾಂಪ್ಲ್ಯಾನ್ ಮಾಡೋದ್ರಿಂದ ಹಿಡಿದು ಕ್ಲೀನಿಂಗ್ ತನಕನೂ I will be in kitchen. ಕಿಚನ್ನಲ್ಲೇ ಬಿದ್ದಿರ್ತೀನಿ. So ನಿನ್ನೆ ಹೇಳ್ದಂಗೆ ಇವತ್ತು ಫ್ರೈಡ್ ರೈಸ್ ಮಾಡೋಣ ಅಂತ ಹೇಳಿಬಿಟ್ಟು ಫ್ರೈಡ್ ರೈಸ್ನೆಲ್ಲ ಮಾಡಿ ಕಾಫಿ, ಕಾಂಪ್ಲೆನು, ಬಿಸಿನೀರು ಅದು ಇದು ಅಂತೆಲ್ಲ ಮುಗಿಸ್ಕೊಂಡು ಇವಾಗ ಅವಳಿಗೆ ಬಾಕ್ಸಿಗೆ ಹಾಕೋಣ ಅಂತ ಹೇಳಿಬಿಟ್ಟು ಗೊಜ್ಜು ಮತ್ತು ಅನ್ನನ ಕಲಿಸ್ತಾ ಇದ್ದೀನಿ. ನಾನು ಯೂಶ್ವಲಿ ಫ್ರೈಡ್ ರೈಸ್ನ ಗೊಜ್ಜು ಸಮೇತನೇ ಹಾಕಿ ಕಲಿಸ್ಬಿಟ್ಟು ಎಲ್ರಿಗೂ ಹಾಗಂಗಿಡಲ್ಲ.
ಗೊಜ್ಜು ಬೇರೆ ರೈಸ್ ಬೇರೆ ಮಾಡ್ಕೊತೀನಿ, ಸೊ that ಯಾವಾಗ ಬೇಕು ಅವಾಗ ಕಲಿಸ್ಕೊಂಡು ತಿನ್ಬೋದು ಅಂತ ಹೇಳಿಬಿಟ್ಟು. ಅವಳ ಬಾಕ್ಸಿಗೆ ನಾನಿವತ್ತು ಫ್ರೈಡ್ ರೈಸ್ ಹಾಕ್ತಾಯಿದ್ದೀನಿ. ಅವಳಿಗೆ ಖಾರ ಎಲ್ಲ ತಿನ್ನೋಕೆ ಅಷ್ಟು ಇಷ್ಟ ಆಗಲ್ಲ. ಸೊ ಖಾರ ಏನೂ ನಾನು ಮಾಡೋಕ್ಕೆ ಹೋಗಲ್ಲ ಖಾರ ಖಾರ ಥರ. ಸೊ ಲೈಟಾಗಿ ನಮಗೂ ಸ್ಪೈಸಿ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾರ್ಮಲ್ ಆಗಿ ಮಾಡಿರ್ತೀನಲ್ಲ, ಸೊ ಅದನ್ನೇ ಹಾಕಿ ಕೊಡ್ತೀನಿ. ಎಗ್ ಹಾಕೋಂಗಿಲ್ಲ, ಬಟ್ ಇವತ್ತು ಹಾಕ್ಬಿಟ್ಟಿದ್ನಲ್ಲ ಅಂತ ಹೇಳಿ ಅದನ್ನೇ ಪ್ಯಾಕ್ ಮಾಡಿದೆ. ಆ್ಯಂಡ್ ಸ್ನ್ಯಾಕ್ಸಿಗೆ ಬಂದು ಅವ್ರ ಸ್ಕೂಲಲ್ಲಿ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀವು ಬಿಸ್ಕೆಟ್ಸು ಬ್ರೆಡ್ಸ್ ಈ ಥರ ಎಲ್ಲ ಏನೂ ಹಾಕೋಂಗಿಲ್ಲ, ಆ್ಯಂಡ್ ಪ್ಯೂರ್ ಫ್ರೂಟ್ ಆಗಿರಬೇಕು ಅಥವಾ ವೆಜಿಟೇಬಲ್ಸು ಮತ್ತು ಡ್ರೈ ಫ್ರೂಟ್ಸ್ ಆಗಿರಬೇಕು ಅಂತ ಹೇಳಿಬಿಟ್ಟು. ಸೊ ಬರೇ ಡ್ರೈ ಫ್ರೂಟ್ಸ್ ಹಾಕಿದ್ರು ತಿನ್ನಲ್ಲ. ಸೊ ಫ್ರೂಟ್ಸ್ನ ಡೈಲಿ ಹಾಕ್ತಾನೆ ಇದ್ದೀನಿ, ಫ್ರೂಟ್ಸು ಮತ್ತು ವೆಜಿಟೇಬಲ್ಸು. ಹಂಗಾಗಿ ಸ್ವಲ್ಪ ಕಡಲೆ ಬೀಜನ ಫ್ರೈ ಮಾಡಿಬಿಟ್ಟು ಅದ್ರ ಜೊತೆಗೆ ಪಿಸ್ತಾನ ಆ್ಯಡ್ ಮಾಡಿ ಕೊಟ್ಟು, ಅವಳಿಗೆ ಪಿಸ್ತಾ ಫೇವ್ರೇಟು ಆ್ಯಂಡ್ ಕಡಲೆ ಬೀಜ ಕೂಡ ಫೇವ್ರೇಟ್ ಆಗಿರೋದ್ರಿಂದ ತಿನ್ಕೊಂಡು ಬರ್ತಾಳೆ ಅಂತ ಹೇಳಿ. ಆ್ಯಂಡ್ ಇವಾಗ ಅವಳ ಬ್ಯಾಗಿಗೆಲ್ಲ ಹಾಕಿ ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ ಅವಳನ್ನ ಇವಾಗ ಕಳಿಸ್ಬೇಕು. ಸೊ ಅವಳು ಕಳ್ಸಾದ್ಮೇಲೆ ಇನ್ನು ಮಿಕ್ಕಿದ ಏನೇ ಕೆಲಸ ಇದ್ದರೂ ಮಾಡ್ಕೊಳಕ್ಕಾಗೋದು. ಅವಳು ಇರೋವಾಗ ಅಥವಾ ಅವಳು ಕಳಿಸೋ ಅಷ್ಟರಲ್ಲಿ ನನಗೆ ಏನು ಕೆಲಸನೂ ಆಗಲ್ಲ. ಇವತ್ತು ವೆನ್ಸ್ಡೇ ಟೈಮ್ ಅವಳಿಗೆ ಕಲರ್ ಡ್ರೆಸ್ ಇರುತ್ತೆ. ಆ್ಯಂಡ್ ಇವತ್ತೇನೋ ಸೀಸನ್ ಡೇ ಅಂತ ಮಾಡ್ತಿದ್ದಾರಂತೆ, ಅಂದರೆ ವಿಂಟರ್ ಸೀಸನ್ ಅಲ್ವಾ. ಸೊ ವಿಂಟರ್ ಸೀಸನ್ ಹೇಗಿರುತ್ತೆ ಆ್ಯಂಡ್ ನಾವು ವಿಂಟರ್ ಸೀಸನಲ್ಲಿ ಯಾವ ಥರ ಕ್ಲೋತ್ಸ್ ಹಾಕ್ಕೊತೀವಿ ಅನ್ನೋದು ಒಂದು ನಾಲೆಡ್ಜ್ ಕೊಡೋಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಾರೆ ಅವರು. ಸೊ ವಿಂಟರ್ ಸೀಸನ್ ಆಗಿರೋದ್ರಿಂದ ಚಳಿ ಇರುತ್ತಲ್ಲ, ಸೊ ನೀವು ಚಳಿಗಾಲಕ್ಕೆ ಹೇಗೆಲ್ಲ ಪ್ರೊಟೆಕ್ಟ್ ಮಾಡ್ಕೋತೀರಾ ನಿಮ್ಮನ್ನು ಅಂತ ಹೇಳೋಕ್ಕೆ ಅಂತ ಅನ್ಸತ್ತೆ. ಸೊ ಈ ಥರ ಎಲ್ಲ ಅವರು ಫುಲ್ ಟೋಪಿ, gloves, hand gloves, socks, sweaters ಎಲ್ಲ ಹಾಕೊಂಬನ್ನಿ, ಸ್ವೆಟರ್ ಎಲ್ಲ ಹಾಕೊಂಬನ್ನಿ ಅಂತ ಹೇಳಿದರು.
ಕಾಚು ಕೊತ್ತೀನಿ ಊಟ ಹೋಗಿದ್ಮೇಲೆ
ಹಾಗೇ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ.
ಹಂಗೆ ಇಟ್ಕೋಬೋದು, ಇಟ್ಕೋ ಚೆನ್ನಾಗೆ, ಜಾಸ್ತಿ ಆಗುತ್ತೆ ಹಂಗೆ ಇಟ್ಕೊಂಡ್ರೆ.
ಆಗಲ್ಲ. ಒಳ್ಳೆ. ಹಾಂ,
ಮುಜ್ಜು ಬಂತ ನೋಡು.
ಇಲ್ಲ, ನೀವು ಎಲ್ಲೂ ಹೋದ್ರಿ ಎಲ್ಲೂ ಕಾಸು ಇಟ್ಕೊಳ್ಳೋದು ಇಲ್ಲಿ ಮೊಬೈಲ್.
ಬೆಳಿಗ್ಗೆ ಬೆಳಗ್ಗೆ ಈ ಥರ ಬಿಸಿಲು ಬಂದರೆ ಎಷ್ಟು ಸಖತ್ತಾಗಿರುತ್ತೆ ಅಂದರೆ ವಾವ್ ಅನಿಸ್ತಾ ಇರುತ್ತೆ ನನಗಂತೂ. ಚಳಿ ಚಳಿ ಆಗಿದ್ರೆ ಇಷ್ಟ ಆಗಲ್ಲ, ಇಷ್ಟು ಬಿಸಿಲು ಬರಬೇಕು ಮ್ಯಾಕ್ಸಿಮಮ್ ಬೆಳಗ್ಗೆ ಬೆಳಗ್ಗೆ ಟೈಮು. ಅವಳಿಗೆ ವ್ಯಾನ್ ಮನೆ ಹತ್ರನೇ ಬರೋದ್ರಿಂದ ನೋ ಟೆನ್ಷನ್ ನೋ ಪ್ರಾಬ್ಲಮ್. ಇವಾಗ ಬೇಗ ಹೋಗಬೇಕು, ಬೇಗ ಕರ್ಕೊಂಡು ಹೋಗಬೇಕು ಅಂತ. ಸೊ ವ್ಯಾನ್ ಬಂದ ತಕ್ಷಣ ಅವಳನ್ನ ಕಳಿಸ್ಬಿಟ್ಟು ನೆಕ್ಸ್ಟ್ ನಾನು ಮನೆ ಕೆಲಸನೆಲ್ಲನೂ ಮುಗಿಸಿ ಒಂದು ಹೊಸ ಹೆಜ್ಜೆ ಅಥವಾ ಒಂದು ಸ್ಟೆಪ್ ಫಾರ್ವರ್ಡ್ ಆಗಿದ್ದೀನಿ, that makeup ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಸ್ಟೂಡೆಂಟ್ ಇರೋದು ಒಬ್ಬರೇ, ಜಾಸ್ತಿ ಜನ ಏನೂ ಇಲ್ಲ. ಲೈಕ್ ನನಗೆ ಎನ್ಕ್ವೈರಿ ಮಾಡಿದ್ದವರು ಒಂದಿಬ್ಬರು ಮೂರು ಜನದಲ್ಲಿ ಒಬ್ಬರು ಅವ್ರಿಗೆ ನಂಗೆ ಸ್ವಲ್ಪ ಬೇಗ ಹೇಳ್ಕೊಡಿ ಅಂದಿದ್ದರಿಂದ Let start ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ನಾನು ಫಸ್ಟೇ ಹೇರ್ ಸ್ಟೈಲ್ ಅಥವಾ ಹೇರ್ ಬಗ್ಗೆ ಡೀಟೇಲಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ that hair ಸ್ಟೈಲ್ನ ನೀಟಾಗಿ ಪರ್ಫೆಕ್ಟಾಗಿ ಕಲಿತ್ರೆ ನೆಕ್ಸ್ಟ್ ಮೂವ್ ಆನ್ ಆಗ್ಬೋದು ಮೇಕಪ್ ಆ್ಯಂಡ್ ನೇಲ್ ಆರ್ಟಿಗೆ ಅಂತ ಹೇಳ್ಬಿಟ್ಟು. ನಿಮ್ಗೇನಾದರೂ Makeup class ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಅಥವಾ ನನ್ನ ಇನ್ಸ್ಟಾಗ್ರಾಮ್ ಐಡಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನೀವು ನನ್ನ ಪೇಜ್ಗೆ ಹೋಗಿ ನನಗೆ DM ಅಥವಾ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಎಲ್ಲ ನಾನು ನಿಮಗೆ ಕಳಿಸ್ಕೊಡ್ತೀನಿ. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and thank you so much for watching. Next ವಿಡಿಯೋದಲ್ಲಿ ಸಿಗೋಣ. Until then, take care, bye bye.